ಈಗಾಗಲೇ ನಮ್ಗೆಲ್ರಿಗೂ ಗೊತ್ತಿರೋ ಹಂಗೆ ದೇಶದಾದ್ಯಂತ ಒಂದು ಯುದ್ಧ ಸಂಭವದ ಪ್ರ- ಪ್ರ- ಪ್ರವಾಹ ಇದು ಇರೋದ್ರಿಂದ, ಸಾಧ್ಯತೆಗಳಿರೋದ್ರಿಂದ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ದೇಶದ ನಾಗರಿಕರನ್ನ ಆ, ಒಂದು ಕಾನ್ಫಿಡೆನ್ಸ್ ಬಿಲ್ಡಿಂಗ್ ಮಾಡಬೇಕು, ಅವರಿಗೆ ದೇಶದ ನಾಗರಿಕರಿಗೆ ಆತ್ಮವಿಶ್ವಾಸ ತುಂಬಕ್ಕೆ. ಮತ್ತು ನಾವು ಎಷ್ಟು ಸನ್ನದ್ಧರಾಗಿದ್ದೀವಿ, ನಮ್ಮ ರಕ್ಷಣಾ ಸಾಧನ ಸಲಕರಣೆಗಳು, ನಮ್ಮ ಮೂಲಭೂತ ಸೌಕರ್ಯಗಳು, ಆರೋಗ್ಯ ಇತ್ಯಾದಿ ವ್ಯವಸ್ಥೆಗಳಲ್ಲಿ ಎಷ್ಟು ಸ್ಟ್ರೆಂಥನ್ ಮಾಡ್ಕೊಂಡಿದ್ದೀವಿ ಅನ್ನೋದನ್ನ ನಮಗೆ ನಾವೇ ಒಂದು ಪರಿಸ್ಥಿತಿಯನ್ನು ಅವಲೋಕನ ಮಾಡಿಕೊಳ್ಳುವ ಸಲುವಾಗಿ ಎಲ್ಲ ಕಡೆ ಅಣಕು ಪ್ರದರ್ಶನ ನಡೀತಾ ಇದೆ. ಅಂದರೆ ಒಂದು ಇಂಥದ್ದೊಂದು ಸನ್ನಿವೇಶ ಆದಾಗ ಸಾರ್ವಜನಿಕರು ಹೆಂಗೆ ಸ್ಪಂದಿಸಬೇಕು, ವಿವಿಧ ಇಲಾಖೆಗಳು ಯಾವ ರೀತಿ ಸ್ಪಂದಿಸಬೇಕು ಅನ್ನೋದು. ಆ ನಿಟ್ಟಿನಲ್ಲಿ ನಾವು ಇವತ್ತು ಜಿಲ್ಲಾಡಳಿತ ಭವನದಲ್ಲಿ ಈ ಥರದೊಂದು ಅಣಕು ಪ್ರದರ್ಶನವನ್ನು ಮುಂದಾಲೋಚನೆಯಿಂದ ಮಾಡಿದ್ವಿ. ಅದರಲ್ಲಿ ನಾವು ಜಿಲ್ಲಾಡಳಿತ, ಜಿಲ್ಲಾ ಪೊಲೀಸ್ ಇಲಾಖೆ, ಗೃಹರಕ್ಷಕ ದಳ, ಎನ್ ಸಿ ಸಿಯ ವಿದ್ಯಾರ್ಥಿಗಳು ನೀವು ಗಮನಿಸಿದ್ರಿ, ತುಂಬ ಜನ ಹೋಮ್ ಗಾರ್ಡ್ಸ್ ಇದ್ರು, ಮತ್ತು ಸಾರ್ವಜನಿಕರು ಎಲ್ಲರ ಸಹಭಾಗಿತ್ವದಲ್ಲಿ ನಾವು ಈ ಪ್ರದರ್ಶನವನ್ನು ಆಯೋಜನೆ ಮಾಡ್ಕೊಂಡಿದ್ವಿ. ಅದರಂತೆ ಬೆಳಗ್ಗೆ ಒಂಬತ್ತು ಗಂಟೆಗೆ ನಮ್ಮ ಜಿಲ್ಲಾಡಳಿತದ ಒಂದು ಆಸ್ಪತ್ರೆ ಗೇಟ್, ಕುಮಾರೇಶ್ವರ ಆಸ್ಪತ್ರೆ ಗೇಟಲ್ಲಿ ಏನಿದೆ ಅಲ್ಲಿಗೆ ಅಪರಿಚಿತ ಬಂದೂಕುಧಾರಿಗಳು ಬರ್ತಾರೆ ಮತ್ತು ನಮ್ಮ ಜಿಲ್ಲಾಡಳಿತ ಭವನವನ್ನು ವಶಕ್ಕೆ ತೆಗೆದುಕೊಂಡು ಆ, ಗುಂಡಿನ ದಾಳಿಯನ್ನು ನಡೆಸ್ತಾರೆ ಅಂತ ಕಂಟ್ರೋಲ್ ರೂಮ್ಗೆ ಕಾಲ್ ಬರುತ್ತೆ. ಕಂಟ್ರೋಲ್ ರೂಮಿಂದ ನನಗೆ ಮತ್ತು ಎಸ್ ಪಿ ಅವರಿಗೆ ಈ ವಿಷಯವನ್ನು ತಿಳಿಸ್ತಾರೆ. ನಾವು ತಕ್ಷಣ ಒಂಬತ್ತು ಗಂಟೆಗೆ ನಾವಿಲ್ಲಿ ಈ ಜಾಗಕ್ಕೆ, ನಮ್ಮ ಜಿಲ್ಲಾಡಳಿತ ಭವನಕ್ಕೆ ಬಂದು ಪರಿಸ್ಥಿತಿಯನ್ನು ಅವಲೋಕನ ಮಾಡಿ ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್ ಅವರಿಗೆ ಮತ್ತು ಪೊಲೀಸ್ ಇಲಾಖೆಯ ಒಂದು ಮೂರು ಆ, ರೀತಿಯಲ್ಲಿ ನಮ್ಮ ಕ ಕಟ್ಟಡವನ್ನು ಅವರು ತಮ್ಮ ವಶಕ್ಕೆ ತಗೊಳ್ತಾರೆ. ಒಂದು, ಎರಡು, ಮೂರು ಹಂತದಲ್ಲಿ ನೀವು ಗಮನಿಸಿರ್ಬೇಕು. ಒಂದನೇ ಹಂತದಲ್ಲಿ ಯಾರು ಪಬ್ಲಿಕ್ಸ್ ಒಳಗಡೆ ಬರಬಾರ್ದು, ಎರಡನೇ ಹಂತದಲ್ಲಿ ಯಾರ್ಯಾರು ಇರಬೇಕು ಅವ್ರು ಅಷ್ಟೇ ಇರಬೇಕು, ಮತ್ತು ಜನರು ವಾಪಸ್ ಹೊರಗಡೆ ಹೋಗೋಕ್ಕೆ ಒಂದು ಟ್ರಾಫಿಕ್ ಫ್ರೀ ವ್ಯವಸ್ಥೆಯನ್ನು ಮಾಡಿದ್ವಿ. ಮತ್ತು ಅಲ್ಲಿ ಯಾರು ಗಾಯಾಳುಗಳನ್ನ ರಕ್ಷಣೆ ಮಾಡೋದು ನಮ್ಮ ಮುಂಚಿತವಾದ ಕರ್ತವ್ಯ ಆಗಿತ್ತು. ಅವರನ್ನ ರಕ್ಷಣೆ ಮಾಡಿ ಆ, ಒಂದು ಬೈ ಪರ್ಸನ್ ಹ್ಯಾಂಡ್ ಮೂಲಕ ಮತ್ತು ರೋಪ್ವೇಯಿಂದ ಮೇಲ್ಗಡೆ ಇದ್ದವ್ರನ್ನ ತಗೋಬೇಕು ಅಂತ ಅಂದಾಗ ಅವರನ್ನ ಆಂಬ್ಯುಲೆನ್ಸ್ ಮೂಲಕ ಹೊರಗಡೆ ಕಳಿಸಲಾಯಿತು. ಮುಂದುವರೆದು ಇನ್ನೆಲ್ಲಾದರೂ ನಮಗೆ ಅಪಾಯಕಾರಿ ಪ್ರದೇಶಗಳಿದಾವ ಅಂತ ಬಾಂಬು ನಿಷ್ಕ್ರಿಯ ದಳದವರು ಮತ್ತು ಡಾಗ್ ಸ್ಕ್ವಾಡ್ ಅವರು ಅವರೆಲ್ಲರೂ ಬಂದು ಇಡೀ ನಮ್ಮ ಜಿಲ್ಲಾಡಳಿತ ಭವನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಈಗಲೂ ಕೂಡ ಒಂದು ಎಕ್ಸಸೈಸ್ ಮಾಡಿದರು, ಎಲ್ಲೆಲ್ಲಿ ಏನಾದ್ರು ಅಪಾಯಕಾರಿ, ಯಾಕೆಂದ್ರೆ ಅವ್ರು ಅಪರಿಚಿತರು ಇರ್ತಾರೆ, ಏನಿರ್ತಾರೆ ಅಂತ ನಮಗೆ ಗೊತ್ತಿರಂಗಿಲ್ಲ. ಹಾಗಾಗಿ ಇಡೀ ಜಿಲ್ಲಾಡಳಿತ ಭವನವನ್ನು ಅವರು ಪರಿಶೀಲನೆಗೆ ಒಳಪಡಿಸಿದ್ದಾರೆ. ಮತ್ತು ಈ ಅಣಕು ಪ್ರದರ್ಶನದಲ್ಲಿ ಯಾರು ಇಬ್ಬರು ಜೀವಂತವಾಗಿ ಸಿಕ್ಕಿದ್ದಾರೆ ಅವರನ್ನು ನಾವು ಪೊಲೀಸರ ವಶಕ್ಕೆ ಒಪ್ಪಿಸಿದ್ದೀವಿ. ಮತ್ತು ಗಾಯಾಳುಗಳನ್ನು ಜಿಲ್ಲಾ ಪೊಲೀಸ್ ಇದು ಜಿಲ್ಲಾ ಆಸ್ಪತ್ರೆಗೆ ಅವ್ರನ್ನ ಸೇರಿಸಿ ಅವರಿಗೆ ಏನು ಮುಂದಿನ ಕಾರ್ಯಕ್ರಮಗಳೇನು ಅದನ್ನು ಮಾಡೋಕ್ಕೆ ವ್ಯವಸ್ಥೆ ಮಾಡ್ಕೊಳ್ಳೋಕೆ ಹೇಳಿದ್ದೀವಿ. ಇದು ಒಂದು ರೀತಿ ಎರಡು ಜನಕ್ಕೂ ನಮಗೆ ನಮ್ಮ ಸಿದ್ಧತೆ ಈಗ ಎಷ್ಟು ಲ್ಯಾಪ್ಸಸ್ ಆಗಿದೆ ಅಥವಾ ನಾವು ಎಲ್ಲಿ ಇನ್ನೂ ಚೆನ್ನಾಗಿ ಸ್ಪಂದಿಸ್ಬೋದಾಗಿತ್ತು, ಟೈಮ್ ಆಯಿತು, ಇನ್ಸ್ಟ್ರೂಮೆಂಟ್ ಆಯಿತು.
ಅಥವಾ ಯಾವ ಇನ್ಸ್ಟ್ರೂಮೆಂಟ್ ನಮ್ಮಲ್ಲಿ ಇಲ್ಲ ಅಥವಾ ಯಾವುದು ಸರಿಯಾಗಿ ಕೆಲಸ ಮಾಡ್ತಿಲ್ಲ, ಇದೆಲ್ಲದಕ್ಕೂ ಒಂದು ಟೆಸ್ಟ್ ಪೈಲಟ್ ಪ್ರಾಜೆಕ್ಟ್ ಮಾಡ್ತಾರಲ್ವ ಯಾವುದೇ ಹಾಗೆ ಒಂದು ನಮ್ಗೆಲ್ರಿಗೂ ಕೂಡ ಇಡೀ ಜಿಲ್ಲಾಡಳಿತಕ್ಕೆ ಮತ್ತು ನಮ್ಮ ಪಬ್ಲಿಕ್ ಆಯಿತು, ನಮ್ಗಳಿಗಾಯಿತು, ನಮ್ಮ ಇನ್ಸ್ಟ್ರೂಮೆಂಟ್ ಎಷ್ಟೋ ವರ್ಷಗಳು ಕೆಲಸ ಮಾಡಿರೋದಿಲ್ಲ, ಅದೀಗ ಕೆಲಸ ಮಾಡ್ತಿದ್ಯಾ ಇಲ್ವಾ, ನಾವು ಯಾಂತ್ರಿಕವಾಗಿ ಮಾಡೋದಕ್ಕಿಂತ ಈ ಥರ ಪ್ರಾತ್ಯಕ್ಷಿಕೆಗಳ ಮೂಲಕ ಮಾಡಿದಾಗ ಅದನ್ನು ಉಪಯೋಗಿಸೋರಿಗೆ ಕಾನ್ಫಿಡೆನ್ಸ್ ಬಿಲ್ಡಿಂಗ್ ಮಾಡೋದು, ಈ ಥರ ಒಂದು ಕಾರ್ಯಕ್ರಮ ಯಶಸ್ವಿ ಆಯಿತು ಅಂತ ನಾನು
ನಲ್ಲಿ ಇದು ಮಾಕ್ ಡ್ರಿಲ್ ಆಗಿದೆ. ಸಿ, ಈಗ ಈಗಾಗಲೇ ನಡೆಸಿದ ಹಾಗೆ ಅವರು ಇಂಥ ಸ- ಒಂದು ಸಮಯ ಬಂದಾಗ how district administration has respond, police ಅವರು, ಫೈರ್ ಸರ್ವಿಸ್ ಅವರು, ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಅವರು, ಹೆಲ್ತ್ ಡಿಪಾರ್ಟ್ಮೆಂಟ್ ಮತ್ತು ಎಲ್ಲ ಎನ್ ಸಿ ಸಿ ಎಲ್ಲ ಇಲಾಖೆ ಸೇರಿ how to responded.
ಅಂತ ಡೌನ್ ಮಾಡಿ ಸ್ವಲ್ಪ.
ಇವತ್ತು ಆ ಪ್ರಕಾರ ಆ, ಚೆನ್ನಾಗಿ ಪ್ರದರ್ಶನ ಆಗಿದೆ. ಸೊ ಇಂದಿನ ಅಟ್ಲೀಸ್ಟ್ ಇದು ಆದಮೇಲೆ ಇವನ್ ಎಸ್ ಪಿ ಮತ್ತು ಡಿ ಸಿ ಅವರು ಇಂಥ ಯಾವುದಾದ್ರು ಲೋಪದೋಷ ಆದರೆ, ಸ್ವಲ್ಪ ಹೆಚ್ಚು ಕಡಿಮೆ ಆದರೆ, they have to debrief it once again. ಸ್ವಲ್ಪ ಇದು ನಾವು ಯೋಚನೆ ಮಾಡಬೇಕಂತೆ, ಏನು ಏನಾದರೂ ಈ ಮಿಸ್ಟೇಕ್ ಆಗಿದೆ, ಡಿಲೇ ಆಗಿದೆ, ಅದು ಹೇಗೆ ಸುಧಾರಣೆ ಮಾಡಬೇಕಂತೆ.
ಇಂಪ್ರೂವೈಸ್ ಮಾಡಿ
It's good lesson for ಸಿಬ್ಬಂದಿಗಳಿಗೆ ಮತ್ತು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ಗೆ how to respond quickly ಇಂಥ ಯಾವುದೋ ಸನ್ನಿವೇಶ ಬಂದಾಗ. ಸೊ I think ಇದು ಒಳ್ಳೆ ಕಾರ್ಯಕ್ರಮ ಇದೆ. ಕೇಂದ್ರ ಸರ್ಕಾರ ಮತ್ತು ಆ, ರಾಜ್ಯ ಸರ್ಕಾರದಿಂದ ನಿರ್ದೇಶನ ಆಗಿದೆ. ಇನ್ನೂ ಸ್ವಲ್ಪ ಸಾರ್ವಜನಿಕರು ಇದರಲ್ಲಿ ಇನ್ನೂ ಹೆಚ್ಚಾಗಿ ಹಾಂ ಹಾಂ, ಅದು ಇದು ಆಡಿಟ್ ಅದು ಅದೇ ಹೇಳ್ತೀವಿ.
ಇದೊಂದು ಆಡಿಟ್ ಆಡಿಟ್ ಮಾಡ್ತೀವಿ ಸರ್ ಇದನ್ನ. ಈ ಸನ್ನಿವೇಶವನ್ನು ಕೂಡ ಆಡಿಟ್ ಮಾಡಿ ಅದನ್ನ ಇಂಪ್ರೂವೈಸ್ ಮಾಡ್ತೀವಿ.
ಸೊ ಇನ್ನು ಇನ್ನೂ ಸ್ವಲ್ಪ ನಮಗೆ ಸಾರ್ವಜನಿಕರು ಇದರಲ್ಲಿ ಇಂಥ ಯಾವ್ದು ಪ್ರಸಂಗ ಬಂದಾಗ ಅವರು ನಮಗೆ ಸಹಕಾರ ಕೊಡಬೇಕಂತ ಅಷ್ಟು ನಾನು ವಿನಂತಿ ಮಾಡ್ತೇನೆ.
Thank you.
ಒಳಗಡೆ ಇಂಟರ್ವೆನ್ಷನ್ ಮಾಡ್ತಾರೆ. ಯಾರು ಇಂಜೂರ್ಡ್ ಇರ್ತಾರೆ ಅದನ್ನ ಹೆಲ್ತ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಆಸ್ಪತ್ರೆಗೆ ನಾವು ಶಿಫ್ಟ್ ಮಾಡ್ತಕ್ಕಂಥದ್ದನ್ನ ಮಾಡಿದೀವಿ. ಯಾರು ಒಳಗಡೆ ಮೂರು ಜನ ಆರ್ಮ್ಡ್ ಒಳಗಡೆ ಹೋಗಿದ್ರು, ಅವ್ರನ್ನ ಇಬ್ಬರನ್ನ ಗನ್ ಡೌನ್ ಮಾಡಲಾಗಿದೆ ಮತ್ತೆ ಒಬ್ಬನ್ನ ನಾವು ಲೈವ್ ಜೀವಂತವಾಗಿ ಸೆಕ್ಯೂರ್ ಮಾಡಿ ಮುಂದಿನ ವಿಚಾರಣೆನ ಮಾಡ್ತಕ್ಕಂಥದ್ದಿತ್ತು. ಇವತ್ತು ಮಾಡಿರ್ತಕ್ಕಂಥದ್ರಲ್ಲಿ ನನಗೆ ಶಾರ್ಟ್ ಫಾಲ್ಸ್ ಅಂದ್ರೆ ನಮಗಿದು ಫಸ್ಟ್ ಟೈಮ್ ಮಾಡಿದ್ದೀವಿ ನಾವು ಜಿಲ್ಲಾಡಳಿತ ವತಿಯಿಂದ. ಏನೇನು ನಾವು ತಪ್ಪುಗಳನ್ನ ಸರಿಪಡಿಸ್ಬೇಕಂಬುದ್ರ ಬಗ್ಗೆ ನಾವು ಇವತ್ತು ಡೀಬ್ರೀಫಿಂಗ್ ಮಾಡ್ತಕ್ಕಂಥದ್ದು. ಸೊ ಮುಂದಿನ ದಿನದಲ್ಲಿ ನಾವು ಇದರಲ್ಲಿ ಸಾರ್ವಜನಿಕರನ್ನ ಸ್ವಲ್ಪ ಹೆಚ್ಚಾಗಿ ಭಾಗವಹಿಸ್ತಕ್ಕಂಥದ್ದು ಮಾಡೋಣ. ಇನ್ನು ಎರಡು ದಿವಸದಲ್ಲಿ ನಾವು ಬದಾಮಿಯಲ್ಲಿ ಅಥವಾ ಆಲ್ಮಟ್ಟಿಯಲ್ಲಿ ಮಾಡ್ತಕ್ಕಂಥದ್ದಾದ್ರೆ ಬದಾಮಿಯಲ್ಲಿ ಏನ್ ಮಾಡ್ತೀವಿ ಅಲ್ಲಿ ಕೂಡ ಸಾರ್ವಜನಿಕರನ್ನ ಇದರಲ್ಲಿ ನಾವು ಪಾಲ್ಗೊಳ್ಳ ಮಾಡ್ತಕ್ಕಂಥದ್ದು ಅವಶ್ಯಕತೆ ಇದೆ. ಮತ್ತೆ ಸಾರ್ವಜನಿಕರಿಗೆ ಈ ತರ ಘಟನೆ ಆದಾಗ ಅವ್ರದ್ದು ಏನು ತಮ್ಮನ್ನ ತಾವು ಹೇಗೆ ರಕ್ಷಣೆ ಮಾಡ್ಕೊಳ್ಬೇಕು, ಮತ್ತೆ ಅವರು ಪೊಲೀಸ್ಗಾಗ್ಲಿ ಜಿಲ್ಲಾಡಳಿತಕ್ಕಾಗ್ಲಿ ಮತ್ತೆ ಬಂದಿರತಕ್ಕಂಥ ಎಲ್ಲ ನಮ್ದು ಆ, ಕಾರ್ಯಾಚರಣೆಯಲ್ಲಿ ಏನ್ ಪಾಲ್ಗೊಂಡಿದ್ದಾರೆ ಅವರಿಗೆ ಏನು ತಾವು ಸಹಕಾರ ಮಾಡ್ತಕ್ಕಂಥದ್ದು. ಹೆಲ್ತ್ ಡಿಪಾರ್ಟ್ಮೆಂಟ್ ಇಂದ ಆ, ಏನು ಆಂಬುಲೆನ್ಸ್ ಇಂಜೂರ್ಡ್ ಎಲ್ಲಿ ಬರ್ತಕ್ಕಂಥದ್ದು ಇರುತ್ತೆ, ಸ್ವಲ್ಪ ಅವರು ಕೂಡ ಇಲ್ಲಿ ಯಾರು ಕಮಾಂಡ್ ಸೆಂಟರ್ ಅಲ್ಲಿ ಆಫೀಸರ್ಸ್ ಇರ್ತಾರ. So with walkie talkie next time ಇಂದ ಅವರಿಗೆ ವಾಕಿ ಟಾಕಿ ಆಪರೇಟ್ ಮಾಡ್ತಕ್ಕಂಥದ್ದು ಗೊತ್ತಾಗಿರ್ಬೇಕು. ಮತ್ತೆ ಅವರು ಕೂಡ ಹೆಚ್ಚಿಂದು ಆಂಬುಲೆನ್ಸ್ ಅನ್ನ ಆ, ಇಟ್ಕೊಂಡಿರ್ತಕ್ಕಂಥದ್ದು. ಮತ್ತೆ ಇಲ್ಲಿ ಫಸ್ಟ್ ಏಡ್ ಇಮಿಡಿಯೇಟ್ಲಿ ಆಗಿ ಫಸ್ಟ್ ಏಡ್ ಕೊಡ್ತಕ್ಕಂಥದ್ದು ಒಂದು ಆ, ಇದು ಮಾಡ್ತಕ್ಕಂಥದ್ದು. ಎರಡನೇದು ನಾವು ನೋಡಿದೀವಿ ಹೆಚ್ಚಿಂದು ಒಳಗಡೆ ಇರ್ತಕ್ಕಂಥವ್ರು ಆಫೀಸರ್ಸು ತಾವು ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ್ರು ಕೂಡ ಬಹಳಷ್ಟು ಜನ ವಿಡಿಯೋ ಮಾಡ್ಕೊಂತಕ್ಕಂಥದ್ದು ಮಾಡ್ತಾ ಇದ್ರಿ. ಬಟ್ ಆ ಥರದ್ದೆಲ್ಲ ತಪ್ಪು. ಸೊ ಆ ಥರ ನಮ್ದು ಮನೋವೃತ್ತಿ ಇರಬಾರ್ದು. ದಯವಿಟ್ಟಾಗಿ ಸೀರಿಯಸ್ನೆಸ್ ಇರ್ಬೇಕು. ನಾವು ಯಾಸ್ if ನಾವು ರಿಯಲ್ ಆಗಿ ಆಗೈತೆ ಎಂಬುದರ ದೃಷ್ಟಿಯಿಂದ ನಾವು ಅದನ್ನೆಲ್ಲ ಕೆಲಸ ಮಾಡ್ಬೇಕಾಗತ್ತ. ಯಾರು ಕೂಡ ಇದರಲ್ಲಿ ವಿಡಿಯೋ ಮಾಡ್ತಕ್ಕಂಥದ್ದಾಗಲಿ, ಮೊಬೈಲಲ್ಲಿ ಫೋಟೋ ತೆಗಿತಕ್ಕಂಥದ್ದು ದಯವಿಟ್ಟು ಮಾಡ್ತಕ್ಕಂಥದ್ದಲ್ಲ. ಮತ್ತೆ ಏನು ಔಟರ್ ಕಾರ್ಡನಲ್ಲಿ ಇರ್ತಕ್ಕಂಥವ್ರು ರಿಯಲ್ ಆದ ಘಟನೆ ಸಮಯದಲ್ಲಿ ಹೊರಗಡೆ ಜನರು.